ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಎಸ್ ನಾಲ್ಕನೇ ಟೀಮ್ ಜೊತೆ ನಮ್ಮ ಬೆಂಗಳೂರು ಬುಲ್ಸು ಆಟ ಆಡ್ತಿರೋದು, ಅದು ಕೂಡ ಸೆಪ್ಟೆಂಬರ್ ಆರಕ್ಕೆ. ಅಲ್ಲಿ ಯಾವ ಟೀಮ್ ಜೊತೆ ಅಂತ ಕೇಳ್ತಾ ಇರೋದಾದರೆ ಎಸ್ ಪಟ್ನಾ ಪೈರೇಟ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸು ಸೆಪ್ಟೆಂಬರ್ ಆರಕ್ಕೆ ಆಡ್ತಾ ಇರೋದು. ಅವರಿಬ್ಬರ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ, ಮೇನ್ ಹಾಕೊಂಡು ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಪಟ್ನಾ ಪೈರೇಟ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾವ ಟೀಮ್ ಸ್ಟ್ರಾಂಗ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ಒನ್ ಆಫ್ the best ಟೀಮ್ಸ್ಗಳು ಆಟ ಆಡ್ತಿರೋ ಹೋದ ಬಾರಿಯ ಫೈನಲಿಸ್ಟ್ ಆಗಿರುವಂಥ ಪಟ್ನಾ ಪೈರೇಟ್ಸ್, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಏನೇನೆಲ್ಲ ಚೇಂಜಸ್ ಆಗ್ಬೋದು, ಅದೇ ರೀತಿ ಯಾವ ರೀತಿ ಬರ್ಬೋದು ಮೇನ್ ಹಾಕೊಂಡು Patna Pirates one of the top team ಹಾಕೊಂಡಿರೋದು ಸೀಸನಲ್ಲಿ ಅಂತ ಬಂದರೆ, ಅದೇ ರೀತಿ ಅವ್ರು ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ ಅದರ ಕಂಪ್ಯಾರಿಸನ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಪಟ್ನಾ ಪೈರೇಟ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಯಾಕಪ್ಪ ಅಂತ ಹೇಳಿದ್ರೆ ಈ ಬಾರಿ ಎಂಟ್ರಿ ಆಗಿರೋದು ಯಾರ್ದಪ್ಪ ಅಂತ ಹೇಳೋದಾದ್ರೆ ಎಸ್ ಮನೀಂದರ್ ಸಿಂಗ್ ಅವರು, ಎಸ್ ಬಾಹುಬಲಿ ಮಹೀಂದರ್ ಸಿಂಗ್ ಅವ್ರದ್ದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಪ್ರತಿ ವರ್ಷ ಕೂಡ ನನ್ನ ಪ್ರಕಾರ ಬೆಂಗಾಲ್ ವಾರಿಯರ್ಸ್ಗೆ ಇರ್ತಿದ್ರು. ಆದರೆ ಈ ಬಾರಿ ನಮ್ಮ ಪಟ್ನಾ ಪೈರೇಟ್ಸ್ಗೆ ಬಂದಿರೋದ್ರಿಂದ ಯಾವ ರೀತಿ ಆಗತ್ತೆ ಪಟ್ನಾ ಪೈರೇಟ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿಯಾಗಿ ಇಲ್ಲಿಂದ ದೇವಾಂಕ್ ಅವರು ಬೆಂಗಾಲ್ಗೆ ಹೋಗಿರೋದು, ಬೆಂಗಾಲಿಂದ ಮಹೀಂದರ್ ಸಿಂಗ್ ಅವರು ಇಲ್ಲಿ ಪಟ್ನಾ ಪೈರೇಟ್ಸ್ಗೆ ಬಂದಿರೋದು ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಅವರ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಎಸ್ ಮೊದಲೇದಾಗಿ ಹಮೀದ್ ಅವರಿರೋದು, ಅದೇ ರೀತಿಯಾಗಿ ತ್ಯಾಗರಾಜನ್ ಯುವರಾಜ್ ಅವರು, ಸುಧಾಕರ್ ಎಂ ಅಯ್ಯಾನ್, ನವದೀಪ್, ದೀಪಕ್, ಸಾಹಿಲ್ ಪಟೇಲ್, ದೀಪಕ್, ಅಂಕಿತ್, ಸಂಕೇತ್, ಮನೀಂದರ್ ಸಿಂಗ್, ಅಮೀನ್ ಗೋರ್ಬನಿ, ಅದೇ ರೀತಿ ಬಲಿ ಸಾಹೇಬ್, ಸೋಂಬೀರ್, ಮಂದೀಪ್. ಇದು ಪಟ್ನಾ ಪೈರೇಟ್ಸ್ನ ಸ್ಕ್ವಾಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಬಾರಿ ಸ್ಕ್ವಾಡ್ ನೋಡ್ತಾ ಇರೋದಾದರೆ ನನ್ನ ಪ್ರಕಾರ ಒಂದೇ ದೇವಂಕ್ ಅವರೊಂದು ಕಮ್ಮಿ ಅಷ್ಟೇ ಬಿಟ್ಟರೆ ಅವ್ರ ಪರವಾಗಿ ಇಲ್ಲಿ ಮೈಂದ್ ಮನೀಂದರ್ ಸಿಂಗ್ ಅವ್ರು ಬಂದಿರೋದು ಒನ್ ಆಫ್ the best ಹಾಕೊಂಡಿರೋದು ಪಟ್ನಾ ಪೈರೇಟ್ಸ್ನ ನೋಡ್ತಾ ಇರೋದಾದರೆ. ಅದೇ ರೀತಿಯಾಗಿ ಇವಾಗ ನೋಡ್ತಾ ಇರೋಣ ಯಾವ ರೀತಿ ಇವರ ಸ್ಟಾರ್ಟಿಂಗ್ ಸೆವೆನ್ ಬರ್ಬೋದು ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಸೆವೆನ್ ಮೇನ್ ಕನ್ಸಿಡರ್ ಆಗುತ್ತೆ. ಮೇನ್ ಹಾಕೊಂಡು ಇವ್ರ ಕಂಪ್ಯಾರಿಸನಲ್ಲಿ ಎಷ್ಟು ಮೇಲ್ಗೈ ಇದ್ದಾರೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಸ್ಟ್ರಾಂಗ್, ರೈಡಿಂಗ್ ಅಥವಾ ಡಿಫೆಂಡ್ ಅಥವಾ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒನ್ ಆಫ್ the ಟಾಪಲ್ಲಿರೋದಾ ಅನ್ನೋದನ್ನು ನೋಡೋಣ. ಮೊದಲೇದಾಗಿ ಮೇನ್ ರೈಡರ್ ಹಾಕೊಂಡು ಇಲ್ಲಿ ನನ್ನ ಪ್ರಕಾರ ಮನೀಂದರ್ ಸಿಂಗ್ ಅವರು ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ one of the best top raider ಅಂತಲೇ ಹೇಳ್ಬೋದಾಗಿದೆ ಈ ಸೀಸನ್ ಅಂತ ಬಂದರೆ ಪಿ ಕೆ ಎಲ್ ಹಿಸ್ಟ್ರಿಲಿ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಯಾರ್ಯಾರು ಇರ್ಬೋದು ಅಂತ ಕೇಳೋದಾದರೆ ಒಂದು ಕಡೆ ಸುಧಾಕರ್ ಎಮ್ ರೈಟ್ ರೈಟ್ ಸೈಡಿಂದ ಮೇನ್ ಹಾಕೊಂಡು ರೈಡಿಂಗ್ ಮಾಡಲಿಕ್ಕೆ ಸುಧಾಕರ್ ಎಮ್ ಅವರು ಇರ್ತಾರೆ. ಲೆಫ್ಟ್ ಕಡೆಯಿಂದ ರೈಡಿಂಗ್ ಮಾಡಲಿಕ್ಕೆ ಅಯ್ಯಾನ್ ಅವರು ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ ಇಲ್ಲಿ ಮೇನ್ ಹಾಕೊಂಡು ಮನೀಂದರ್ ಸಿಂಗ್ ಅವ್ರಿಗೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಕಾರ್ನರ್ಗಳು ಕಾರ್ನರ್ಸ್ಗಳು ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ಗಳು ಯಾರ್ಯಾರು ಬರ್ಬೋದು ಅಂತ ಕೇಳೋದಾದರೆ ಪಟ್ನಾ ಪೈರೇಟ್ಸ್ ಸ್ಟ್ರಾಂಗ್ ಹಾಕೊಂಡಿರೋ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಕಡೆ ಅಂಕಿತ್ ಅವರು ಇರೋದು, ಅದೇ ರೀತಿಯಾಗಿ ಒಂದು ಬದಿಗೆ ಸೋಂಬೀರ್ ಅವರು ಇರೋದು ಅಂತಲೇ ಹೇಳ್ಬೋದು. ಒಂದು ಕಡೆಗೆ ರೈಟ್ ಕಾರ್ನರಲ್ಲಿ ಸೋಂಬೀರ್ ಅವರು, ಅದೇ ರೀತಿ ಲೆಫ್ಟ್ ಕಾರ್ನರಲ್ಲಿ ಅಂಕಿತ್ ಅವರು ಇರೋದು. ಒನ್ ಆಫ್ the best ಒಂದು ಕಾರ್ನರ್ಸ್ ಅಟ್ಯಾಕ್ ಅಂತಲೇ ಹೇಳ್ಬೋದಾಗಿದೆ ಪಟ್ನಾ ಪೈರೇಟ್ಸ್. ಹೋದ ಬಾರಿ ಕೂಡ ಒನ್ ಆಫ್ the ಬೆಸ್ಟೇ ಇತ್ತು ನನ್ನ ಪ್ರಕಾರ. ಅವರು ತೀರಾ ಒಂದು ಸೈಡ್ ಮಾಡೋಕೆ ಬಿಟ್ರು ಅಂತ ಹೇಳಿ ಹರಿಯಾಣ ಸ್ಟೀಲರ್ಸ್ ಅವರು, ಆ ರೀತಿ ಇತ್ತು ಅವರ ಟೀಮು. ಅದೇ ರೀತಿಯಾಗಿ ಈ ಬಾರಿ ನೋಡ್ತಾ ಇರೋದಾದ್ರೆ ಪಟ್ನಾ ಪೈರೇಟ್ಸ್ ಸಾಲಿಡಾಗಿ ಕಾಣಿಸ್ಕೊಳ್ತಿದ್ರು. ಹೋದ ಬಾರಿ ದೇವಂಕ್ ಅವರಿಂದ ಬೇಗನೆ ಟಾಪಲ್ಲಿ ಹೋಗಲಿಕ್ಕೆ ದೇವಂಕ್ ಅವರೇ ಕಾರಣ ಆಗಿದ್ದು ಕೊನೆ ಕೊನೆಯಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿಯಾಗಿ ಕವರ್ ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ, yes, right covers and left ಕವರ್ಸಲ್ಲಿ ಯಾರ್ಯಾರು ಬರ್ಬೋದು ಅಂತ ಕೇಳೋದಾದ್ರೆ ಒಂದು ಕಡೆ ದೀಪಕ್ ಅವರು, ಒಂದು ಕಡೆ ಸಂಕೇತ್ ಅವರು ಬರ್ತಾರೆ ಅಂತಲೇ ಹೇಳ್ಬೋದು. ರೈಟಲ್ಲಿ ದೀಪಕ್ ಅವರು ಬರ್ತಾರೆ, ಲೆಫ್ಟಲ್ಲಿ ಸಂಕೇತ್ ಅವರು ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಕವರ್ಸಲ್ಲಿ. ಇಲ್ಲಿ ನನ್ನ ಪ್ರಕಾರ ಬೆಂಗಳೂರು ಬುಲ್ಸ್ನ ಕಂಪ್ಯಾರಿಸನಲ್ಲಿ ನೋಡ್ತಾ ಇದ್ರೆ ಇದು ಅದು ಎರಡೂ ಒಂಥರ ಸೇಮ್ ಹಾಕ್ಕೊಂಡಿದೆ. ರೈಡಿಂಗಲ್ಲೇ ಸ್ವಲ್ಪ ಪಟ್ನಾ ಪೈರೇಟ್ಸ್ಗೂ ಕೊಟ್ಟರು ಕೊಡು, ಯಾಕಪ್ಪ ಅಂತ ಹೇಳಿದ್ರೆ ಒಂದು ಕಡೆ ಎಕ್ಸ್ಪೀರಿಯನ್ಸ್ ಕೈ ಮನೀಂದರ್ ಸಿಂಗ್ ಅವ್ರು ಇರೋದು. ಅದೇ ರೀತಿ ಡಿಫೆನ್ಸ್ ಅಂತ ನೋಡ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಕಡೆನೇ ಕೊಡೋದು ಅಂತ ಹೌದು. ಇವ್ರದ್ದು ಡಿಫೆನ್ಸ್ ಅಷ್ಟೊಂದು ಹೇಳಿ ಮಾಡಿಸುವಷ್ಟೇನಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಕಡೆ ನೋಡ್ತಾರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಗೈಸ್ಗಳು ಹೆಚ್ಚಿರೋದ್ರಿಂದ ನನ್ನ ಪ್ರಕಾರ ಯಾಕಪ್ಪ ಅಂತ ಹೇಳಿದೆ ಕಾರ್ನರ್ಸ್ಗಳಲ್ಲಿ ನೋಡ್ತಾ ಇರೋದು ಯೋಗೀಶ್ ಆ್ಯಂಡ್ ಅಂಕುಶ್ ಅವರು ಇರೋದು ಸ್ವಲ್ಪ ಎಕ್ಸ್ಪೀರಿಯನ್ಸ್, ಇವ್ರದ್ದು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಆಮೇಲೆ ಕವರ್ ಕಡೆ ನೋಡ್ತಾ ಇರೋದು ಧೀರಜ್ ಅವರು ಇರೋದು ನಮ್ಮ ಕಡೆ ಎಲ್ಲ ಕೂಡ one of the best experience ಗೈಸ್ಗಳು ಇರೋದು. ಅದಕ್ಕಾಗಿ ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಕವರ್ ಅದೇ ರೀತಿ ಕಾರ್ನರ್ಸ್ ಎರಡೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಕಡೆನೇ ಕೊಡ್ತಾರೆ. ಅಂದರೆ ಟೋಟಲ್ ಆಫ್ ಡಿಫೆನ್ಸ್ ನೋಡ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ ಕೊಡೋದು ಅಂತ ಹೌದು. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋದಾದರೆ ಇಲ್ಲಿ ಪಟ್ನಾ ಪೈರೇಟ್ಸ್ಗೆ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಪಟ್ನಾ ಪೈರೇಟ್ಸಲ್ಲಿ ಮನೀಂದರ್ ಸಿಂಗ್ ಅವರು ಇರೋದು, ಅದೇ ರೀತಿಯಾಗಿ ಸುಧಾಕರ್ ಎಂ, ಅದೇ ರೀತಿಯಾಗಿ ಅಯ್ಯನ್ ಅವರು ಇರೋದು. ನಮ್ಮ ಕಡೆ ನೋಡ್ತಾ ಇರೋದು ಆಶೀಶ್ ಮಲಿಕ್ ಅವರು, ಅದೇ ರೀತಿಯಾಗಿ ಆಕಾಶ್ ಶಿಂದೆ ಅವರು, ಎಲ್ಲ ಕೂಡ ಪಂಕಜ್ ಅವರು ಎಲ್ಲ ಕೂಡ ಇರೋದು ಹೌದು. ಅದು ಎಲ್ಲ ಕೂಡ ಯಂಗ್ ಟ್ಯಾಲೆಂಟೆಡ್ ಗೈಸ್ಗಳು. ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ, ಡೇ ಬೈ ಡೇ ಯಾವ ರೀತಿ ಇಂಪ್ರೂವ್ ಆಗುತ್ತೆ ಅದ್ರ ಮೇಲೆ ನಿಂತ್ಕೊಂಡಿರೋದು. ಇದ್ದಾರೆ ಇಲ್ಲ ಅಂತಲ್ಲ, ಡಿಫೆಂಡರ್ ರೈಡರ್ಸ್ ಸಚಿನ್ ಇರೋದು, ಅದೇ ರೀತಿಯಾಗಿ ಗಣೇಶ್ ಬಿ ಇರೋದು, ಸತ್ಯಪ್ಪ ಮಟ್ಟಿ ಇರೋದು, ಎಲ್ಲ ಕೂಡ ಯಂಗ್ಸ್ಟರ್ಸ್ಗಳು ಟ್ಯಾಲೆಂಟ್ ಯಾವ ರೀತಿ ಆಗತ್ತೆ, ಅವ್ರು ಯಾವ ರೀತಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾರೋ. ಪ್ರಾಕ್ಟೀಸೆಲ್ಲ ನಿನ್ನೆ ನಾನು ನಿಮಗೆ ಅಪ್ಡೇಟ್ ಕೊಟ್ಟಿರೋದು, ಯಾವ ರೀತಿ ಪ್ರಾಕ್ಟೀಸಲ್ಲಿ ಇನ್ಕ್ಲೂಡ್ ಹಾಕ್ಕೊಂಡಿರೋದು, ಅದೇ ರೀತಿ ಅವ್ರ ಕನ್ಸಿಸ್ಟೆನ್ಸಿಯಾಗಿ ಯಾವ ರೀತಿ ಪಾಯಿಂಟ್ಸ್ಗಳನ್ನ ತರ್ತಾ ಇರೋದು, ಯಾವ ರೀತಿ ಸ್ಕಿಲ್ಸ್ಗಳನ್ನ ಕಲಿತಾ ಇರೋದು ಅದ್ರ ಮೇಲೆ ನಿಂತ್ಕೊಂಡಿದೆ. ಇಲ್ಲಿ ನೋಡ್ತಾ ಇರೋದಾದ್ರೆ ಪಟ್ನಾ ಪೈರೇಟ್ಸ್ ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ನೋಡ್ತಾ ಇರೋದಾದರೆ ಮೇನ್ ಹಾಕೊಂಡು raiding department one of the top ಹಾಕೊಂಡು ಇಲ್ಲಿ ಪಟ್ನಾ ಪೈರೇಟ್ಸ್ ಕಾಣಿಸ್ಕೊಳ್ತಿರೋದು. ಅದೇ ರೀತಿ ಡಿಫೆನ್ಸಲ್ಲಿ ನೋಡ್ತಾ ಇರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಕೊಡ್ತೇನೆ. ಈ ರೀತಿ ಡಿಫೆಂಡ್ ಸ್ಟ್ಯಾಟ್ ನಮ್ಮ ಬೆಂಗಳೂರು ಬುಲ್ಸ್ ಎಕ್ಸ್ಪೀರಿಯನ್ಸ್ ಗೈಸ್ಗಳಿರೋದ್ರಿಂದ ನನ್ನ ಪ್ರಕಾರ ಇಲ್ಲಿ ಪಟ್ನಾ ಪೈರೇಟ್ಸ್ ಅಷ್ಟೊಂದು ಹೇಳಿ ಮಾಡಿಸಿರುವಷ್ಟು ಡಿಫೆನ್ಸ್ ಇಲ್ಲ. ಆದರೆ raiding department one of the ಟಾಪಲ್ಲಿದೆ. ಈ ಪ್ಲೇಯರ್ಸ್ಗಳು ಇವರ ಸ್ಟ್ಯಾಟ್ನ ಹಳೆಯ ಸ್ಟ್ಯಾಟ್ಗಳನ್ನು ನೋಡ್ತಾ ಇರೋದಾದರೆ ನಾ ಇಲ್ಲಿ ಡಿಫೆನ್ಸ್ನ ನಮ್ಮ ಬೆಂಗಳೂರು ಬುಲ್ಸ್ಗೆ ಕೊಟ್ಟರು ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ Patna Pirates one of the top ಇದೆ ಅಂತಲೇ ಹೇಳ್ಬೋದಾಗಿದೆ. ನೋಡುವ, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಪಟ್ನಾ ಪೈರೇಟ್ಸ್ನ ಸ್ಟಾರ್ಟಿಂಗ್ ಸೆವೆನ್. ನನ್ನ ಪ್ರಕಾರ ಆರನೇ ತಾರೀಕು ಸೆಪ್ಟೆಂಬರ್ ಆರಕ್ಕೇನೋ ಆಗ್ತಾ ಇರೋದು, ಕಂಟಿನ್ಯೂ ಆಗಿ ಮ್ಯಾಚ್ ಇರೋದು. ಆರನೇ ತಾರೀಕಿನ ಸ್ಟಾರ್ಟಿಂಗ್ ಸೆವೆನ್ ವೀಡಿಯೋ ಆಗಿತ್ತು. ಯಾವುದರಲ್ಲಿ ನಾ ಹೇಳ್ದ್ನಲ್ಲ, ರೈಡಿಂಗಲ್ಲಿ ಪಟ್ನಾ ಪೈರೇಟ್ಸ್, ಡಿಫೆನ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಂತ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್, ಕ್ಷಣ ಕ್ಷಣದ ಪಿ ಕೆ ಎಲ್ನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.